ಪ್ರೀತಿಯ ವೀಕ್ಷಕರಿಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅತಿ ಆಸೆ ದುಃಖಕ್ಕೆ ಕಾರಣ ಅಂತಾರೆ. ಅದೇ ಥರ ತುಂಬ ಆಸೆ ಪಡೋದು ದುಃಖಕ್ಕೆ ಮೂಲ ಕಾರಣ ಅಂತಲೇ ಹೇಳ್ಬೋದು. ಈ ನಮ್ಮ ಜೀವನಕ್ಕೆ ಎಷ್ಟು ಆಸೆ ಬೇಕೋ ಅಷ್ಟೇ ಆಸೆ ಇರಲಿ, ಯಾವುದೇ ಕಾರಣಕ್ಕೂ ಅತಿ ಆಸೆ ಮಾಡಿದರೆ ನಮಗೆ ದುಃಖನೇ ಆಗೋದಂತಲೇ ಹೇಳ್ಬೋದು. ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ವ್ಯಾಪಾರಿ ಇರ್ತಾನೆ. ದಿನ ಸಾಕಷ್ಟು ತನಗೆ ಎಷ್ಟು ಬೇಕೋ ಅಷ್ಟು ವ್ಯಾಪಾರ ಮಾಡ್ಕೊತಾ ಇರ್ತಾನೆ. ಆದರೆ ಅವನಿಗೆ ಇನ್ನೂ ಸಾಕಾಗಿರಲ್ಲ ಅದು. ಹಂಗಾಗಿ ಅವನೆಲ್ಲರಿಗೂ ಮೋಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದೇ ಅವನಿಗೆ ಅತಿ ಆಸೆ ಅಂತಲೇ ಹೇಳ್ಬೋದು. ಆ ಅತಿ ಆಸೆದಿಂದ ಅವನ ವ್ಯವಹಾರ ಅಥವಾ ವ್ಯಾಪಾರ ಅದೆಲ್ಲ ಮುಚ್ಚೋಗುತ್ತೆ. ಅದು ಎದರಿಂದ? ಅತಿ ಆಸೆಯಿಂದ ಅವನ ವ್ಯಾಪಾರ ಎಲ್ಲ ಮುಚ್ಚೋಗುತ್ತೆ. ಹಂಗಾಗಿ ಅತಿ ಆಸೆ ಪಡೋದು ತಪ್ಪು. ಆಸೆ ಪಡೋದು ತಪ್ಪಲ್ಲ, ಅತಿ ಆಸೆ ಪಡೋದು ತಪ್ಪು ಅಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಯರಿಂಗ್ಸ್ ತರಿಸಿದ್ದೆ, ಚೆನ್ನಾಗಿರ್ಬೋದು. ಹೇಗಿರುತ್ತೆ ಕ್ವಾಲಿಟಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಖಂಡಿತವಾಗಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ನೀವು ಇವಾಗಲೇ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇವಾಗ ಇಯರಿಂಗ್ಸ್ ನೋಡೋಣ. ಈ ಥರ ಪ್ಯಾಕೇಜ್ ಮಾಡಿ ಕಳಿಸಿದ್ದಾರೆ ಅವರು, ನೋಡ್ತಾ ಇರ್ಬೋದು. ಈ ಥರ ಇದರಲ್ಲಿ 12 ಪೇರ್ಸ್ ಇಯರಿಂಗ್ಸ್ ಅಂತ ಇದೆ, ಮಲ್ಟಿ ಕಲರ್ ಅಂತ ಇದೆ. ಇದರ MRP ಬಂದ್ಬಿಟ್ಟು 999 ಅಂತ ಇದೆ. ಬಟ್ ಯಾವ ಥರ ಇದಾವೆ ಅಂತ ನೋಡೋಣ ಬನ್ನಿ. ಜುಮ್ಕಾ ಇಯರಿಂಗ್ಸ್ ಅಂತ ಆರ್ಡ್ರ್ ಮಾಡಿದ್ದೆ ನಾನು. ಈ ಥರ ಸೆಟ್ ಇರೋದೇನೋ ಚೆನ್ನಾಗಿದಾವು, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಓಕೆ ಓಕೆ ಕ್ವಾಲಿಟಿ. ಗ್ರೀನ್ ಇದೆ, ರೆಡ್ ಇದೆ, ಬ್ಲ್ಯಾಕ್ ಇದೆ, ಪಿಂಕ್ ಇದೆ, ಮೆರೂನ್ ಇದೆ, ಯೆಲ್ಲೋ ಇದೆ, ಬ್ಲೂ ಇದೆ, pink, light pink, baby pink ಇದೆ. ಚೆನ್ನಾಗಿದಾವೆ, 12 ಜೊತೆ ಚೆನ್ನಾಗಿದಾವು. ಒಂದು 17 ರುಪೀಸ್ಗೆ ಒಂದು ಜೊತೆ ಬಿದ್ದಂಗೆ ಆಗುತ್ತೆ ನನಗೆ. ಇದು ಬಂದ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ ಪ್ರೈಸ್. ಈಗ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ.
ಜುಮ್ಕಾ ಎಲ್ಲ ಕಲರ್ ಚೆನ್ನಾಗಿದಾವು. ಬಟ್ ಏನಾಗಿದಾವೆ ಅಂತಂದರೆ ಒಂದೊಂದು ಬೆಂಡ್ ಆಗಿದಾವು, ಒಂದೊಂದು ಒಂಥರ ಪಿನ್ನೆಲ್ಲ ಮೇಲೆ ಬಂದಿದೆ. ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರಲ್ಲ ಅಂತ ಅನಿಸಿತ್ತು ನನಗೆ ಅನ್ಸಿದ ಮಟ್ಟಿಗೆ. ಒಂದ್ಸಲ ಕ್ವಾಲಿಟಿ ಚೆನ್ನಾಗಿಲ್ಲ, ಬಟ್ ಒಂದು ಜೊತೆ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಬ್ಲೂ ಕಲರ್ ಇಟ್ಕೊಂಡು ತೋರಿಸ್ತೀನಿ. ಓಕೆ ಓಕೆ, ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದಾವೆ. ನೋಡ್ತಾ ಇರ್ಬೋದು, ವೇರ್ ಮಾಡಿದ್ದೀನಿ ನಾನು. ಈ ಥರ ಇದಾವೆ ನೋಡಿ ಜುಮ್ಕ, ಈ ಥರ ಇದಾವು. ಯಾರಿಗಾದ್ರೂ ಬೇಕಿದ್ರೆ ಆರ್ಡ್ರ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಓನ್ಲಿ 210 ರುಪೀಸ್ ಆಗುತ್ತೆ. ಒಟ್ಟಿನಲ್ಲಿ ಓಕೆ ಓಕೆ ಪ್ರೈಸಿಗೆ. ಈ ಥರ ಇದಾವೆ, 12 ಪೇರ್ಸ್ ಅಂತ ಇದಾವೆ. ಇದನ್ನ ಅಂಗಡಿಯಲ್ಲಿ ಒಂದು 50 ರುಪೀಸ್ ಆರಾಮಾಗಿ ಮಾರ್ತಾರೆ. ನೀವು ಸೆಲ್ಲರ್ ಆಗಿದ್ರೆ ಆರಾಮಾಗಿ ಬೈ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಬೇಕಿದ್ದರೆ ಮೀಶೋದಲ್ಲಿ ಕೂಡ ಸಿಗುತ್ತಾವ, ಒಂದೊಂದು ಪೇರ್ ಕೂಡ ಸಿಗ್ತವೆ, ಭಾಳ ರೇಟ್ ಆಗುತ್ತೆ. ಹಂಗಾಗಿ ಚೆನ್ನಾಗಿ ಕಾಣಿಸ್ತವೆ. ಇಷ್ಟ ಆಗಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಜುಮ್ಕಾಸ್ ಬಗ್ಗೆ ಏನು ಅನ್ಸ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ತಿಳಿಸಿ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye. ಹಾಂ, ಇದರಲ್ಲಿ ಯಾವ ಕಲರ್ ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನ್ನ ಮಗಳು ಕರೀತಿದ್ದಾಳೆ ನೋಡಿ.
ನನಗೆ ಯಾಕೋ ಇವು ಇಷ್ಟ ಆಗ್ತಾ ಇಲ್ಲ, ಹಂಗಾಗಿ ಇದನ್ನು ರಿಟರ್ನ್ ಮಾಡ್ತಾ ಇದ್ದೀನಿ. ಒಂಥರ ಪೂರ್ ಕ್ವಾಲಿಟಿ, ಅಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅನಿಸುತ್ತೆ. ಓಕೆ ಓಕೆ ಅಷ್ಟೇ, ಮತ್ತೆ ಜಾಸ್ತಿ ಏನು ಇದಾಗಂಗಿಲ್ಲ. ಬನ್ನಿ, ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care and bye bye.